ನೂರ ತೊಂಬತ್ತೊಂದು ವಾರ್ಡ್ ನಾಗನಾಥಪುರದ ಭುವನೇಶ್ವರಿ ಬಡಾವಣೆಯ ಎನ್ ಎನ್ ಪಿ ಬಾಯ್ಲ್ ಗಜಪಡೆ ಗೆಳೆಯರ ಬಳಗದವತಿಯಿಂದ ಹಮ್ಮಿಕೊಂಡಿದ್ದ ಅದ್ದೂರಿ ಗಣೇಶೋತ್ಸವ ಕಾರ್ಯಕ್ರಮ. ಇದೇ ಸಂದರ್ಭದಲ್ಲಿ ನಾಗನಾಥಪುರ ವಾರ್ಡಿನ ಹಿರಿಯ ಬಿಜೆಪಿಮುಖಂಡ ಹಾಗೂ ಸಮಾಜ ಸೇವಕರಾದ ನಾಗನಾಥಪುರ ಎಸ್.ಮುನಿರಾಜ್ ನೇತೃತ್ವ ವಹಿಸಿ ಮಾತನಾಡಿದರು. ನಮ್ಮ ಹಿಂದೂ ಧರ್ಮದ ಸಂಸ್ಕೃತಿ ಉಳಿವು ಮತ್ತು ಐಕ್ಯತೆಗೆ ಗಣೇಶೋತ್ಸವ ಕಾರ್ಯಕ್ರಮಗಳು ಹೆಚ್ಚು ಹೆಚ್ಚು ನಡೆಯಬೇಕು. ಇದಕ್ಕಾಗಿ ಯುವಕರು ಧರ್ಮ ಜಾಗೃತಿಯನ್ನು ಮಾಡಬೇಕು. ಇದಕ್ಕೆ ನಮ್ಮ ಸಹಕಾರ ಮತ್ತು ಪ್ರೋತ್ಸಾಹ ಸದಾ ಇರುತ್ತದೆ ಎಂದರು. ಇದೇ ಸಂದರ್ಭದಲ್ಲಿ ಬಡಾವಣೆಯ ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಹಾಗೂ ಕ್ರೀಡೆಗಳಲ್ಲಿ ಭಾಗವಹಿಸಿ ಸಂಭ್ರಮಿಸಿದರು. ಗಜಪಡೆ ಗೆಳೆಯರ ಬಳಗದ ಯುವಕರು ತಮಟೆ ವಾದ್ಯಗಳಿಗೆ ಕುಣಿದು ಕುಪ್ಪಳಿಸಿ ಶ್ರೀವಿನಾಕ ಸ್ವಾಮಿಗೆ ಭಕ್ತಿಪೂರ್ವಕ ಧನ್ಯವಾದಗಳ ಸಮರ್ಪಿಸಿದರು. ಇದೇ ಸಂದರ್ಭದಲ್ಲಿ ಭಕ್ತಾದಿಗಳಿಗೆ ಅನ್ನದಾನ ಪ್ರಸಾದ ವಿತರಣೆ ಮಾಡಲಾಯಿತು.
ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಆ ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ.
ಸ್ಟಾರ್ಟ್.
ಗ- ಗಜಪಡೆ ಗೆಳೆಯರ ಬಳಗ ಎರಡನೇ ವರ್ಷದ ವಾರ್ಷಿಕೋತ್ಸವ, ಗಣೇಶ ವಾರ್ಷಿಕೋತ್ಸವ.
ಇವತ್ತು ಏನೇನು ಮಾಡಿದ್ರಿ ಕಾರ್ಯಕ್ರಮ?
ಅ- ಅನ್ನದಾನ ನಡೆದಿದೆ.
ಹ್ಞೂ
ಆಮೇಲೆ ಓ ನಿನ್ನೆ ಬಂದು ಮ್ಯೂಸಿಕ್ ಚೇರು, ಸ್ಪೋರ್ಟ್ಸ್ ಎಲ್ಲ ನಡೆದಿದೆ.
ಹ್ಞೂ ಮಹಿಳೆಯರಿಗೆ ಕಾರ್ಯಕ್ರಮಗಳು ಯಾವುದು?
ಹೌದು, ಮಹಿಳೆಯರಿಗೆ ಮ್ಯೂಸಿಕ್ ಚೇರ್ ನಡೆದಿದೆ.
ಹ್ಞೂ
ಇರ್ತಕ್ಕಂಥ ಸ್ಥಳೀಯರು ಜಾಸ್ತಿ ನೀವು ಮಾಡಿರ್ತೀರ ಹೇಳ ಎಲ್ಲರೂ.
ಹ್ಞೂ ಹ್ಞೂ
ಆಮೇಲೆ ಡ್ಯಾನ್ಸ್ ಮಾಡಿದ್ದಾರೆ, ಡ್ಯಾನ್ಸ್ ಮಾಡಿದ್ದಾರೆ, ಹಾಡು ಹಾಡಿದ್ದಾರೆ, ಎಲ್ಲ ಮಾಡಿದ್ದಾರೆ.
ಹ್ಞೂ ಹ್ಞೂ.